ನಮಸ್ತೆ ಸ್ನೇಹಿತರೆ ಸ್ನೇಹಿತರೆ ಆಲ್ರೆಡಿ ನವೆಂಬರ್ ಮಂತ್ ಸ್ಟಾರ್ಟ್ ಆಗಿದೆ. ಆ, ನವೆಂಬರ್ ಡಿಸೆಂಬರ್ ತಿಂಗಳು ಬಂದಾಗ ಆ, ನಮಗೆಲ್ಲರಿಗೂ ಚಳಿಗಾಲ ಸ್ಟಾರ್ಟ್ ಆಗುವಂಥದ್ದು. ಆ, ಚಳಿಗಾಲದಲ್ಲಿ ಒಂದು ಬಿಗ್ಗೆಸ್ಟ್ ಚಾಲೆಂಜ್ ಏನು ಅಂತಂದರೆ ನಮ್ಮ ಸ್ಕಿನ್ನನ್ನು ಪ್ರೊಟೆಕ್ಟ್ ಮಾಡುವಂಥದ್ದು. ಕಾರಣ ಏನು ಅಂತಂದರೆ ಚಳಿಗಾಲದಲ್ಲಿ ಚಳಿಯಿಂದ ನಮ್ಮ ಸ್ಕಿನ್ ತುಂಬ ಡ್ರೈ ಆಗುತ್ತೆ, ಅದರಿಂದ ಒಡೆಯುತ್ತೆ ಸ್ಕಿನ್ ಎಲ್ಲ. ಫೇಸ್ ಆಗಿರ್ಬೋದು, ತುಟಿ ಆಗಿರ್ಬೋದು, ಆಲ್ಮೋಸ್ಟ್ ಕೈ ಕಾಲು, ಬಾಡಿ ಆಲ್ಮೋಸ್ಟು ತುಂಬ ಡ್ರೈ ಆಗುತ್ತೆ. ಇದರಿಂದ ನಮಗೆ ತುಂಬ ಇರಿಟೇಟ್ ಆಗುತ್ತೆ. ಆ, ಈ ಒಂದು ಇರಿಟೇಷನ್ನಿಂದ ನಾವು ಪ್ರೊಟೆಕ್ಟ್ ಮಾಡ್ಕೊಳ್ಳೋದಕ್ಕೆ ನಾವು ಹೊರಗಡೆ ಪ್ರಾಡಕ್ಟ್ಗಳಿಗೆ ಮೊರೆ ಹೋಗ್ತೀವಿ. ಅದರಿಂದ ನಮಗೆ ಏನಾಗುತ್ತೆ ಅಂತಂದರೆ ನಮ್ಮ ಸ್ಕಿನ್ನನ್ನು ಪ್ರೊಟೆಕ್ಟ್ ಮಾಡೋದಕ್ಕಿಂತ ಜಾಸ್ತಿ ನಮ್ಮ ಸ್ಕಿನ್ನನ್ನು ನಾವೆಲ್ಲೋ ಒಂದು ಜಾಗದಲ್ಲಿ ಹಾನಿ ಮಾಡ್ಕೊತೀವಿ. ಕಾರಣ ಏನು ಅಂತಂದರೆ ಹೊರಗಡೆ ಏನು ಪ್ರಾಡಕ್ಟ್ ನಾವು ಬಳಸ್ತೀವೋ ಕೆಲವು ಪ್ರಾಡಕ್ಟು, ಹೆಸರು ಬೇಡ, ಅದರಿಂದ ಏನಾಗುತ್ತೆ ಅಂತಂದರೆ ಕೆಲವು ಹ್ಯಾರ್ಶ್ ಕೆಮಿಕಲ್ಗಳನ್ನು ಯೂಸ್ ಮಾಡಿ ರೆಡಿ ಮಾಡಿರೋದ್ರಿಂದ ಅದರಿಂದ ನಮ್ಮ ಸ್ಕಿನ್ ಹಾನಿ ಜಾಸ್ತಿ ಆಗುತ್ತೆ. ಹಾಗಾಗಿ ಕೆಲವು ಸ್ಪೆಷಲ್ ಪ್ರಾಡಕ್ಟ್ಗಳನ್ನು ನಾನು ನಿಮಗೆ ಆ, ಪರಿಚಯ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಅದರಲ್ಲಿ ಫಸ್ಟ್ ಒನ್ ಒಂದು essential deep nourishing cold cream ಅಂತೇಳಿ. ಆ, ಸ್ನೇಹಿತರೆ, ಈ ಒಂದು ಕೋಲ್ಡ್ ಕ್ರೀಮು ನಮ್ಮ ಫೇಸ್ ಆಗಿರ್ಬೋದು, ನಮ್ಮ ಕಂಪ್ಲೀಟ್ ಬಾಡಿನ ಡ್ರೈ ಆಗದಲ್ಲೇ ಇರೋದ್ ರೀತಿ ನೋಡ್ಕೊಳ್ಳೋದಕ್ಕೆ ಸಪೋರ್ಟ್ ಮಾಡುತ್ತೆ, ಮಾಯಶ್ಚರೈಸ್ ಮಾಡುತ್ತೆ ನಮ್ಮ ಕಂಪ್ಲೀಟ್ ಸ್ಕಿನ್ನನ್ನು. ಅದರಿಂದ ಏನಾಗುತ್ತೆ, ನಮ್ಮ ಸ್ಕಿನ್ ಒಡೆಯೋದಿಲ್ಲ, ಡ್ರೈ ಆಗೋದಿಲ್ಲ ಸ್ನೇಹಿತರೆ, ಆ, ಯಾವುದೇ ರೀತಿಯ ಇರಿಟೇಟ್ ಆಗೋದಿಲ್ಲ ಈ ಒಂದು best of the best product ಮುಖಾಂತರ. ಅದ್ರ ಜೊತೆಗೆ ಆ, ಇನ್ನೂ ಒಂದು ಪ್ರಾಡಕ್ಟ್ ಸ್ನೇಹಿತರೆ, body lotion, essential hand and body lotion ಅಂತೇಳಿ. ಅದರಲ್ಲಿ ಎರಡು ರೀತಿ ಇದೆ. ಒಂದು ಗ್ಲಿಸರಿನ್ ಅಂಡ್ ಹನಿ ಇರುವಂಥದ್ದು, ಇನ್ನೊಂದು ಬಂದು ಅಲೆಂಟೇಷನ್ ಜೊತೆಗೆ ವಿಟಮಿನ್ ಇ ಇರುವಂಥದ್ದು. ಆ, ಎರಡು ಬಾಡಿ ಲೋಷನ್ಗಳು ನಮ್ಮ ಕಂಪ್ನಿ ಕೊಡ್ತಿರುವಂಥದ್ದು. ಇದು ನಮ್ಮ ಕಂಪ್ಲೀಟ್ ಬಾಡಿಗೆ ಯೂಸ್ ಮಾಡಬಹುದು. ಆ, ಚಳಿಗಾಲದಲ್ಲಿ ಆಗುವಂಥ ಆ, ಈ ಹಾನಿನ ನಾವು ಈ ಒಂದು ಪ್ರಾಡಕ್ಟ್ ಮುಖಾಂತರ ತಡೆಗಟ್ಟಬಹುದು. ಇದು ಚಳಿಗಾಲ ಅಂತಾನೆ ಅಲ್ಲ ಸ್ನೇಹಿತರೆ, ಕಂಪ್ಲೀಟ್ ನಾವು ಬಾಡಿ ಲೋಷನ್ ಹೊರಗಡೆ ಮಾರ್ಕೆಟಲ್ಲಿ ಸಿಗುವಂಥ ಬಾಡಿ ಲೋಷನ್ಗಳಿಂದ ಬೆಸ್ಟ್ ಕ್ವಾಲಿಟಿ ಬಾಡಿ ಲೋಷನ್ ಅಂತ ಹೇಳ್ಬೋದು. ಇದನ್ನ ನಾವು ರೆಗ್ಯುಲರ್ ಆಗಿ ಕೂಡ ಯೂಸ್ ಮಾಡ್ಕೋಬಹುದು. ಜೊತೆಗೆ ಚಳಿಗಾಲದಲ್ಲಿ ನಮ್ಮ ತುಂಬ ತುಂಬಾ ನಮ್ಮ ಸ್ಕಿನ್ನನ್ನು ಕೇರ್ ಮಾಡೋದಕ್ಕೆ ಪ್ರೊಟೆಕ್ಟ್ ಮಾಡುವಂಥ ಪ್ರಾಡಕ್ಟ್. ಅದ್ರ ಜೊತೆಗೆ ಸ್ನೇಹಿತರೆ ಇನ್ನೊಂದು ಸ್ಪೆಷಲ್ ಪ್ರಾಡಕ್ಟು, ತುಟಿ ಒಡೆಯುತ್ತೆ. ಆ ಟೈಮಲ್ಲಿ ನಾವು ಖಾರ ತಿನ್ನೋದಾಗಿರ್ಬೋದು, ಆ, ತುಂಬ ಇರಿಟೇಟ್ ಕೂಡ ಆಗುತ್ತೆ. ಎಸ್, ಅದನ್ನು ನಾವು ಪ್ರೊಟೆಕ್ಟ್ ಮಾಡೋದಕ್ಕೋಸ್ಕರ ಆ, ನಮ್ಮ ಕಂಪನಿ ಅರ್ಬನ್ ಕಲರ್ ಲಂಡನ್ದು ಲಿಪ್ ಬಾಮ್ ಲಿಪ್ ಕೇರ್ ನಮಗೆ ಕೊಡ್ತಾ ಇದೆ ಸ್ನೇಹಿತರೆ. ಆ, ಇದು ಎರಡು ಫ್ಲೇವರಲ್ಲಿ ಇರುವಂಥದ್ದು, ಒಂದು ಸ್ಟ್ರಾಬೆರಿ, ಇನ್ನೊಂದು ಚೆರಿ. ಆ, ಇದು ನಮ್ಮ ತುಟಿ ಆ, ಒಡಿದಲೇ ಇರೋ ರೀತಿ ನೋಡ್ಕೊಳ್ಳೋದಕ್ಕೆ ಸಪೋರ್ಟ್ ಮಾಡುವಂಥ ಒಂದು ಬೆಸ್ಟ್ ಪ್ರಾಡಕ್ಟ್ ಅಂತ ಹೇಳ್ಬೋದು. ಇದು ಕೂಡ ನಾ- ನಾವು ರೆಗ್ಯುಲರ್ ಆಗಿ ಲಿಪ್ ಕೇರ್ ಮಾಡಲಿಕ್ಕೆ ಯೂಸ್ ಮಾಡಬಹುದು. ಮಾರ್ಕೆಟಲ್ಲಿ ಸಿಗುವಂಥ ಕಳಪೆ ಲಿಪ್ ಕೇರ್ಗಿನ್ನ ಬೆಸ್ಟ್ ಆಫ್ the best ಅಂತ ಹೇಳ್ಬೋದು. ಅದ್ರ ಜೊತೆಗೆ ಇನ್ನೊಂದು ಸ್ನೇಹಿತರೆ, ಆ, ಕಾಲು ಹಿಮ್ಮಡಿ ಒಡೆಯುತ್ತೆ, ಆ, ಅದಕ್ಕೇನಪ್ಪ ಮಾಡೋದು ಅನ್ನೋದಾದ್ರೆ ನಮ್ಮಲ್ಲಿ ಒಂದು ಫುಟ್ ಕ್ರೀಮ್ ಇದೆ ಸ್ನೇಹಿತರೆ. ಆ, ಈ ಕ್ರೀಮು ನಮ್ಮ ಹಿಮ್ಮಡಿ ಏನು ಒಡೆದಿರುತ್ತೋ, ಕೆಲವರು ನಾನು ನೋಡಿದ್ದೀನಿ, ಆ ಹಿಮ್ಮಡಿ ಒಡೆದು ತುಂಬಾ ಓಪನ್ ಆಗಿ ಒಳಗಡೆ ಆ, ಏನು ಬ್ಲಡ್ ಎಲ್ಲ ಆಚೆ ಬರುತ್ತೆ ಒಳಗಡೆಯಿಂದ, ಆ ರೀತಿ ಗಾಯಗಳಾಗಿರುತ್ತೆ. ಅದನ್ನು ಕೂಡ ರೆಡಿ ಮಾಡೋದಕ್ಕೆ ಆ, ನಮ್ಮ ಒಂದು ಫುಡ್ ಕ್ರೀಮ್ ಸಪೋರ್ಟ್ ಮಾಡುವಂಥದ್ದು. ಆ, ಸ್ನೇಹಿತರೆ, ಚಳಿಗಾಲದಲ್ಲಿ ನಮ್ಮ ಸ್ಕಿನ್ನನ್ನು ಡ್ರೈ ಆಗದಲ್ಲೇ ಇರೋ ರೀತಿ ನೋಡ್ಕೊಳ್ಳೋದಕ್ಕೆ ನಮಗೆ ಸಪೋರ್ಟ್ ಮಾಡುವಂಥ ಕೆಲವು ಪ್ರಾಡಕ್ಟ್ಗಳ ಬಗ್ಗೆ ನಾನು ಆ, ನಿಮಗೆ ಪರಿಚಯ ಮಾಡಿಕೊಟ್ಟಿದ್ದೀನಿ. ಕೋಲ್ಡ್ ಕ್ರೀಮ್ ಆಗಿರ್ಬೋದು, ಬಾಡಿ ಲೋಷನ್ ಆಗಿರ್ಬೋದು, ಲಿಪ್ ಬಾಮ್ ಆಗಿರ್ಬೋದು, ಅದ್ರ ಜೊತೆಗೆ ಫುಟ್ ಕ್ರೀಮ್, ಇದೆಲ್ಲವೂ ಕೂಡ ರೆಗ್ಯುಲರ್ ಆಗಿ ಯೂಸ್ ಆಗುತ್ತೆ. ಸ್ಪೆಷಲಿ ಏನು ನಮ್ಮ ಕೋಲ್ಡ್ ಕ್ರೀಮ್ ಏನಿದೆಯೋ ಇದು ಚಳಿಗಾಲಕ್ಕೋಸ್ಕರನೇ ಅಂತೇಳಿ ಆ, ಕೊಟ್ಟಿರುವಂಥದ್ದು ಆ product. Best of the best product ಸ್ನೇಹಿತರೆ. ನೀವು ಹೊರ- ಹೊರಗಡೆ ಮಾರ್ಕೆಟಲ್ಲಿ ಸಿಗುವಂಥ ಪ್ರಾಡಕ್ಟ್ಗಳನ್ನ ಯೂಸ್ ಮಾಡೋದನ್ನ ಬಿಟ್ಟು ಇದೊಂದ್ಸಲಿ ನೀವು ಯೂಸ್ ಮಾಡಿದ್ರೆ ಈ ಪ್ರಾಡಕ್ಟ್ಗೆ ನೀವು ಫ್ಯಾನ್ ಆಗ್ತೀರಾ. ಇದೇ ಅಂತಲ್ಲ, ನಮ್ಮ ಸಂಸ್ಥೆಯಲ್ಲಿ ಸಿಗುವಂಥ ಪ್ರತಿಯೊಂದು ಪ್ರಾಡಕ್ಟ್ ಕೂಡ ಅದೇ ರೀತಿ ಇರುವಂಥದ್ದು. ಸ್ನೇಹಿತರೆ, ಈ ಪ್ರಾಡಕ್ಟ್ಗಳು ನಿಮಗೆ ಬೇಕಾದಲ್ಲಿ ಆ, ನನಗೆ ಕಾಂಟ್ಯಾಕ್ಟ್ ಮಾಡಬಹುದು. ಹೋಮ್ ಡೆಲಿವರಿ ಇರುತ್ತೆ. Price best of the best ಪ್ರೈಸಲ್ಲಿ ಸಿಗುತ್ತೆ ಸ್ನೇಹಿತರೆ. ಆ ಡಿಸ್ಕೌಂಟ್ ಪ್ರೈಸಲ್ಲಿ ಸಿಗ್ತಾ ಇದೆ. ಇದನ್ನು ಯೂಸ್ ಮಾಡ್ಕೊಳ್ಳಿ. ಚಳಿಗಾಲದಲ್ಲಿ ನಮ್ಮ ಸ್ಕಿನ್ ಡ್ಯಾಮೇಜ್ ಆಗೋದನ್ನು ತಡೆಗಟ್ಟಿ ಈ ಪ್ರಾಡಕ್ಟ್ ಮುಖಾಂತರ ಪರಿಹಾರ ಕಂಡುಕೊಳ್ಳಿ. Thank you so much.